ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ. ಮೈಸೂರು ನಗರದ ಅವಿಲಾ ಕಾನ್ವೆಂಟ್ನಲ್ಲಿ 2023-24ನೇ ಸಾಲಿನಲ್ಲಿ ಎಸ್ಎಸ್ಎಲ್ಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ, ಅದರಲ್ಲೂ ಕೂಡ 92 ಮಕ್ಕಳಲ್ಲಿ 91 ಮಕ್ಕಳು ತೇರ್ಗಡೆಯಾಗಿದ್ದು, 31 ಮಕ್ಕಳು ಅತ್ಯುತ್ತಮವಾದ ಅಂಕವನ್ನು ಪಡೆದಿದ್ದು, ಮೂರು ಮಕ್ಕಳು ಡಿಸ್ಟಿಂಕ್ಷನ್ನು ಪಡೆದಿದ್ದು, ವಿಶೇಷವೇನೆಂದರೆ ಗಣಿತದಲ್ಲಿ 100ಕ್ಕೆ 100, ಹಿಂದಿಯಲ್ಲಿ 100ಕ್ಕೆ 100, ಸಮಾಜದಲ್ಲಿ 100ಕ್ಕೆ 100 ಅಂಕಗಳನ್ನು ಪಡೆದ ಮಕ್ಕಳಿಗೆ ಅಭಿನಂದನೆಯನ್ನು ಸಲ್ಲಿಸುವುದರ ಮುಖಾಂತರ ಉತ್ತಮವಾಗಿ ಶಿಕ್ಷಕರು ಪೂರ್ಣ ಪ್ರಮಾಣದ ಫಲಿತಾಂಶವನ್ನು ಪಡೆಯಲು ಸಹಕರಿಸಿರುವ ಶಿಕ್ಷಕರಿಗೆ ಅತಿ ಹೆಚ್ಚಿನ ಅಭಿನಂದನೆಯನ್ನು ಸಲ್ಲಿಸಲು ಮೈಸೂರು ದಕ್ಷಿಣ ವಲಯ ಕ್ಷೇತ್ರ ಶಿಕ್ಷಣಾಧಿಕಾರಿಯಾದ ರಾಜುರವರು ಅಭಿನಂದನೆಯನ್ನು ಸಲ್ಲಿಸಿರುತ್ತಾರೆ.
Today is a joyful day, a happy day, and a rejoicing day. The Most Reverend Sir Raju, BEO, Mysore South, Sir Rashmi, the manager of our institution, Sister Crispina, the correspondent of our institution, Sister Maslita, Sister Joyce, Sister Aruna, all my beloved teachers, students, and all my SSLC toppers. On this awesome, auspicious day, I congratulate every one of you for your wonderful, remarkable achievement to our institution. We, the management, teachers, parents, build the dreams, the stars in the eyes of children because they are the future of the family, society, country, and future of the world. We impart quality education.
I would like to appreciate and express our gratitude to our Sir B.O. South Mysore for his constant support, encouragement. Sir, you are vision-oriented, goal-oriented, action-oriented. On this special day, I express my gratitude to you. May God grant you enough strength, courage, and success in all your endeavors. I also thank all my teachers for their hard work, effort, that because of their effort, the students have achieved their one excellent marks. Today I congratulate all my teachers and the students. And also I like to appreciate the parents who have supported and cooperated to our students. Dear parents, your strength, you are our strength. You are part and parcel of our school in all our endeavors. Once again, we renew our pledge that we, the management, we the teachers, we the students, we the parents will come together, stand together, move together, share together to throw light into the future of our children. God bless you all.
On this auspicious day, I am happy to congratulate toppers of SSLC students 2023-24. They have brought credit to the institution. It is their hard work and the teachers, the staff has worked very hard to bring glory to our institution. I wish them all the best. May God bless them. Sister Rashmi.
ನನ್ನ ಹೆಸರು ಧನ್ವಿ. ನಾನು 10th ಸ್ಟ್ಯಾಂಡರ್ಡಲ್ಲಿ ಅವಿಲಾ ಕಾನ್ವೆಂಟ್ ಸ್ಕೂಲಲ್ಲಿ ಓದಿದ್ದೀನಿ. ನನಗೆ 592 ಮಾರ್ಕ್ಸ್ ಬಂದಿದೆ. ಈ ಮಾರ್ಕ್ಸಿಗೆ ಕಾರಣ ನಮ್ಮ ಸ್ಕೂಲವರು, ನನ್ನ ಪೇರೆಂಟ್ಸು. ತುಂಬ ಸಪೋರ್ಟಿವ್ ಸ್ಕೂಲು ಇದು. Thank you so much.
Akshata, ನಾನು ಅವಿಲಾ ಕಾನ್ವೆಂಟ್ ಸ್ಕೂಲಲ್ಲಿ ಓದ್ತಿದ್ದೆ. ನನಗೆ ಈ ಸರಿ ನಡೆದ 23-24 ಎಕ್ಸಾಮ್ಸಲ್ಲಿ ಕನ್ನಡದಲ್ಲಿ 125ಗೆ 125 ಬಂದಿದೆ. ತುಂಬ ಖುಷಿಯಾಗಿದೆ. ನನಗೆ ಸಪೋರ್ಟ್ ಮಾಡಿದ ಎಲ್ಲ ಟೀಚರ್ಸ್ ಮತ್ತು ಪೇರೆಂಟ್ಸ್ಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಕನ್ನಡ ಟೀಚರಾದ ರೇಖಾ ಮ್ಯಾಮ್ಗೆ ನಾನು ತುಂಬ ಚಿರಋಣಿಯಾಗಿರ್ತೀನಿ. ಈ ಸ್ಟಾಫ್ ಆದ ಸಿಸ್ಟರ್ ವೀಣಾ ಮತ್ತು ಸಿಸ್ಟರ್ ರಶ್ಮಿ ಅವ್ರಿಗೆ ನಾನು ಹೃದಯಪೂರ್ವಕವಾಗಿ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಂ ಹಾಂ ಆ ಥರ ಏನಿಲ್ಲ, ನಾನು ಬೈ ಹಾರ್ಟ್ ಯಾವುದೂ ಮಾಡ್ತಿರ್ಲಿಲ್ಲ, ಓನಾಗಿ ಬರೀತಿದ್ದೆ. ಅದಕ್ಕೆ ನನಗೆ ಈಸಿ ಆಯಿತು. ನಾನು ಬೈ ಹಾರ್ಟ್ ಮಾಡ್ತಿಲ್ಲ, ಅರ್ಥ ಮಾಡಿಕೊಂಡು ಏನು ಅರ್ಥ ಆಗ್ತಿದ್ದೋ ಅದನ್ನು ಬರೀತಿದ್ದೆ. Thank.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸರಸ್ವತಿ. ನಾನು LKGಯಿಂದ 10ನೇ ತರಗತಿಯವರೆಗೂ ಅವಿಲಾ ಕಾನ್ವೆಂಟ್ ಶಾಲೆಯಲ್ಲಿ ಓದಿದ್ದೇನೆ ಹಾಗೂ 23-24ನೇ ಸಾಲಿನ SSLC ಪರೀಕ್ಷೆಯಲ್ಲಿ 603 ಅಂದರೆ 97% ಅಂಕಗಳನ್ನು ಗಳಿಸಿ ಶಾಲೆಗೆ ಹೆಮ್ಮೆಯನ್ನು ತಂದಿರುತ್ತೇನೆ. ಹಾಗೂ ನನ್ನ ಈ ಗೆಲುವಿಗೆ ನನ್ನ ಮುಖ್ಯೋಪಾಧ್ಯಾಯರಾದ ಸಿಸ್ಟರ್ ವೀಣಾ ಹಾಗೂ ನನ್ನ ಎಲ್ಲ ಶಿಕ್ಷಕರು ಹಾಗೂ ನನ್ನ ತಂದೆ ತಾಯಿ ಕಾರಣರಾಗಿದ್ದಾರೆ. ಈ ಮೂಲಕ ಅವರೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತೇನೆ.
ಈ ದಿನ ಅವಿಲಾ ಕಾನ್ವೆಂಟ್ ಇಲ್ಲಿ 2023-24ನೇ ಸಾಲಿನಲ್ಲಿ SSLC ಫಲಿತಾಂಶದಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದಂಥ ಮಕ್ಕಳುಗಳಿಗೆ ಒಂದು ಅಭಿನಂದನಾ ಸಮಾರಂಭವನ್ನು ಇಟ್ಕೊಂಡಿದ್ರು. ಕಳೆದ ವರ್ಷ 92 ಮಕ್ಕಳು ಈ ಶಾಲೆಯಲ್ಲಿ ಪರೀಕ್ಷೆಗೆ ಹಾಜರಾಗಿ 91 ಮಕ್ಕಳು ಪಾಸಾಗಿರೋವಂಥದ್ದು ತುಂಬ ಉತ್ತಮವಾದಂಥ ಅಂಶ. ಫಲಿತಾಂಶದಲ್ಲಿ ಗುಣಾತ್ಮಕವಾದ ಫಲಿತಾಂಶವನ್ನು ಪಡ್ಕೊಂಡು 91 ಮಕ್ಕಳಲ್ಲಿ 38 ಮಕ್ಕಳು ಟಾಪರ್ಸ್ ಆಗಿದ್ದಾರೆ. ಅದರಲ್ಲಿ 3 ಮಕ್ಕಳು ಡಿಸ್ಟಿಂಕ್ಷನನ್ನು ಕೂಡ ತಗೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಗಣಿತದಲ್ಲಿ 100ಕ್ಕೆ 100ರಷ್ಟು ಮತ್ತು ಹಿಂದಿಯಲ್ಲಿ 100ಕ್ಕೆ 100ರಷ್ಟು, ಸಮಾಜ ವಿಜ್ಞಾನದಲ್ಲಿ 100ಕ್ಕೆ 100 ಅಂಕ ಪಡೆದಂಥ ವಿದ್ಯಾರ್ಥಿಗಳನ್ನು ಕೂಡ ಸನ್ಮಾನಿಸಂಥ, ಅಭಿನಂದಿಸಂಥ ಕಾರ್ಯಕ್ರಮವನ್ನು ಈ ಶಾಲೆಯ ಮ್ಯಾನೇಜ್ಮೆಂಟ್ ಅವರು, ಮುಖ್ಯ ಶಿಕ್ಷಕಿಯಾದಂಥ ವೀಣಾ ಸಿಸ್ಟರ್ ಅವರು, ರಶ್ಮಿ ಸಿಸ್ಟರ್ ಅವರು ಹಮ್ಮಿಕೊಂಡಿದ್ರು. ಹಾಗೆ ಎಲ್ಲ ಪೋಷಕರು ಕೂಡ ಇದ್ದದ್ದು, ಮಕ್ಕಳು ಕೂಡ ಇದ್ದಂಥದ್ದು. ಆ ಮಕ್ಕಳಿಗೆ ಒಂದು ಅಭಿನಂದನೆ ಸಲ್ಲಿಸಿ ಆ ಮಕ್ಕಳಲ್ಲೂ ಕೂಡ ಯಾವ ರೀತಿ ಹೆಚ್ಚು ಅಂಕ ಪಡ್ಕೊಳ್ಳಿಕ್ಕೆ ಶ್ರಮವನ್ನು ವಹಿಸಬೇಕು, ಯಾವ ರೀತಿ ವ್ಯಾಸಂಗ ಮಾಡಬೇಕು ಅನ್ನೋದನ್ನು ಕೂಡ ಮಕ್ಕಳಿಗೆ, ಈಗಿನ ಪ್ರಸ್ತುತ ಇರೋಂಥ ಮಕ್ಕಳಿಗೆ ತಿಳಿಸ್ಕೊಟ್ಟಿದ್ರು. ಒಟ್ಟಾರೆ ಪ್ರಸ್ತುತ ಫಲಿತಾಂಶದ ಉತ್ತಮದಲ್ಲಿ ಈ ಶಾಲೆ ಮುಂಚೂಣಿಯಲ್ಲಿರುವಂಥದ್ದು ತುಂಬ ಶ್ಲಾಘನೀಯವಾದಂಥ ವಿಚಾರ. ಹಾಗಾಗಿ ಎಲ್ಲ ಶಿಕ್ಷಕರುಗಳಿಗೂ, ವಿದ್ಯಾರ್ಥಿಗಳಿಗೂ, ಹಾಜರಿರುವಂಥ ಪೋಷಕರಿಗೂ ಕೂಡ ನಾನು ಹೃದಯಪೂರ್ವಕವಾದಂಥ ಅಭಿನಂದನೆ ಸಲ್ಲಿಸ್ತಾ ಇದ್ದೆ. ಇಲ್ಲ, ಮುಂದಿನ ಶೈಕ್ಷಣಿಕ ವರ್ಷದಲ್ಲಿ ಈ ಶಾಲೆಯಲ್ಲಿ ಇನ್ನೂ ಹೆಚ್ಚು ಮಕ್ಕಳು, ಎಲ್ಲ ಮಕ್ಕಳು ಕೂಡ ಡಿಸ್ಟಿಂಕ್ಷನ್ ತಗೊಳ್ಳೋಕ್ಕೆ, ಕ್ವಾಲಿಟಿ ರಿಸಲ್ಟನ್ನು ಪಡ್ಕೊಳ್ಳೋಕ್ಕೆ, ಗುಣಾತ್ಮಕ ಫಲಿತಾಂಶವನ್ನು ಹೆಚ್ಚು ಪಡಿಸ್ಕೊಳ್ಳೋಕ್ಕೆ ಶ್ರಮವನ್ನು ವಹಿಸ್ತಾ ಇದ್ದಾರೆ. ಹಾಗೆ ಅತಿ ಹೆಚ್ಚು 625ಕ್ಕೆ 625 ಅಂಕವನ್ನು ಪಡೆಯುವಂಥ ನಿಟ್ಟಿನಲ್ಲಿ ಮಕ್ಕಳಿಗೆ ಈಗಲಿಂದಲೂ ಕೂಡ ಅವರು ಹೆಚ್ಚು ಕೋಚಿಂಗನ್ನು ಕೊಡ್ತಾ ಇರೋಂಥದ್ದು ಕಂಡು ಬಂದಿದೆ.
ಈ ಕ್ರೆಡಿಟ್ ಪೇರೆಂಟ್ಸ್ ಸಲ್ಲಿಸಬೇಕಾ ಅಥವಾ ಟೀಚರ್ಸ್ ಸಲ್ಲಿಸಬೇಕಾ?
ಶಿಕ್ಷಕರಿಗೆ ಸಲ್ಲಿಸಬೇಕು. ನಾನು ಅದನ್ನು ಕೂಡ ಹೇಳಿದೆ, ಶಿಕ್ಷಕರಿಗೆ ಯಾಕೆ ಸಲ್ಲಿಸಬೇಕು ಅಂತಂದರೆ, ಇಲ್ಲಿಯ ಪೋಷಕರು ಮಕ್ಕಳನ್ನು ಶಾಲೆಗೆ ಕಳಿಸೋದ್ರಷ್ಟೇ ಸಾಕು ಅನ್ನೋಂಥ ಪೋಷಕರು ಇರೋವಂಥದ್ದು. ಇನ್ನು ಪೂರ್ಣ ಪ್ರಮಾಣವಾಗಿ ಶಿಕ್ಷಕರೇ ಬೆಳಗ್ಗೆ 9 ಗಂಟೆಯಿಂದ ಸಂಜೆ 5:30ವರೆಗೂ ಕೂಡ ಶಿಕ್ಷಕರೇ ಕಲಿಸೋದ್ರಿಂದ ಶಿಕ್ಷಕರಿಗೆ ಪೂರ್ಣವಾಗಿ ಈ ಒಂದು ಫಲಿತಾಂಶದ ವನ್ನು ಅವ್ರಿಗೆ ಸಲ್ಲಿಸಬೇಕಾಗತ್ತೆ.
ಮುಂದಿನ ದಿನಗಳಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಇದನ್ನ ಫಲಿತಾಂಶ
ಖಂಡಿತ ಸರ್ಕಾರಿ ಶಾಲೆಗಳಲ್ಲೂ ಕೂಡ SSLC ಫಲಿತಾಂಶ ಈ ಬಾರಿನೂ ಕೂಡ ಉತ್ತಮವಾಗಿ ಬಂದಿದೆ. ಅಲ್ಲೂ ಕೂಡ ಅನೇಕ ರೀತಿಯಾದಂಥ ಕ್ರಿಯಾ ಯೋಜನೆಯನ್ನು ರೂಪಿಸ್ಕೊಂಡು, ಚಟುವಟಿಕೆಗಳನ್ನು ರೂಪಿಸ್ಕೊಂಡು ನಾವು ವಿವಿಧ ರೀತಿಯಲ್ಲಿ ಫಲಿತಾಂಶವನ್ನು ಉತ್ತಮ ಪಡಿಸಲೇಬೇಕು ಈ ಸತಿ ಮೈಸೂರು ದಕ್ಷಿಣ ವಲಯದಲ್ಲಿ ಅಂತ ಎಲ್ಲ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು ಒಂದು ಪಣ ತೊಟ್ಟು, ಅದರಂತೆ ಇವತ್ತು ಸುಮಾರು 10-15 ವರ್ಷಗಳ ಹಿಂದಲೂ ಕೂಡ ಮೈಸೂರು ದಕ್ಷಿಣ ವಲಯದಲ್ಲಿ ಇಷ್ಟು ಫಲಿತಾಂಶವನ್ನು ಕಂಡಿರಲಿಲ್ಲ. ಸೊ ಇವತ್ತು ಜಿಲ್ಲೆಗೆ 3ನೇ ಸ್ಥಾನದಲ್ಲಿರುವಂಥದ್ದು ಒಂದು ಹೆಮ್ಮೆಯ ವಿಷಯ ಆಗಿದೆ. ಅದೆಲ್ಲವೂ ಕೂಡ ನಮ್ಮ ಸಹ ಶಿಕ್ಷಕರು ಮತ್ತು ಮುಖ್ಯ ಶಿಕ್ಷಕರಿಗೆ ಸಲ್ಲಿಸಬೇಕಾಗತ್ತೆ.